ಹೆದ್ದಾರಿಯಲ್ಲಿ ರಾಬರಿ ಮಾಡ್ತಾ ಇದ್ದವರ ರೌಡಿ ಶೀಟರ್ ಜಯಂತ್ ಕಾಲಿಗೆ ಇವಾಗ ಗುಂಡು ಹಾರಿಸಲಾಗಿದೆ. ದಾಬಾಸ್ಪೇಟೆಯ ಇನ್ಸ್ಪೆಕ್ಟರ್ ಬಿ ರಾಜು ಅವರಿಂದ ಫೈರಿಂಗ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ nelamangala ತಾಲೂಕಿನ ದಾಬಸ್ಪೇಟೆ ಶಿವಗಂಗೆ ಕಂಬಾಳು ಮಧ್ಯದ ನೀಲಗಿರಿ ತೊಪ್ಪಿನ ಬಳಿ ಬಲಗಾಲಿಗೆ ಗುಂಡು ಹೊಡೆದು ಬಂಧನ ಆಗಿದೆ. ಹೆಡ್ ಕಾನ್ಸ್ಟೇಬಲ್ ಇಮ್ರಾನ್ ಖಾನ್ ಮೇಲೆ ಹಲ್ಲೆ ನಡೆಸಲು ಮುಂದಾಗಿದ್ದರು. ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನ ನಡೆದಿತ್ತು. ಇನ್ಸ್ಪೆಕ್ಟರ್ ರಾಜು ತಮ್ಮ 9mm ಪಿಸ್ತೂಲ್ನಿಂದ ಫೈರಿಂಗ್ ಮಾಡಲಾಗಿದೆ. ಪಲ್ಸರ್ ಬೈಕ್ನಲ್ಲಿ ಬಂದು ರಾಬರಿ ಯತ್ನಿಸಿದ್ದ ರೌಡಿ ಶೀಟರ್ ಜಯಂತ್ ಗಾಳಿಯಲ್ಲಿ ಗುಂಡು ಹಾರಿಸಿ ಶರಣಾಗಲು ತಿಳಿಸಿದ್ರು. ಪರಾರಿಯಾಗುತ್ತಿದ್ದ ವೇಳೆ ಕಾಲಿಗೆ ಈಗ ಗುಂಡು ಹೊಡೆಯಲಾಗಿದೆ. ಕೊಲೆ, ಕೊಲೆ ಯತ್ನ, ಕಳ್ಳತನ, ದರೋಡೆ ಸೇರಿದಂತೆ 56 ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಈ ರೌಡಿ ಶೀಟರ್ ಜಯಂತ್. ಗಾಯಾಳು ರೌಡಿ ಶೀಟರ್ ಜಯಂತ್ ಹಾಗೂ ಹೆಡ್ ಕಾನ್ಸ್ಟೇಬಲ್ ಇಮ್ರಾನ್ ಇಬ್ಬರು ಈಗ ದಾಬಸ್ಪೇಟೆ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಘಟನೆ ಸಂಬಂಧ ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಹಂಗೆ ನಿಂತು, ಹಂಗೆ ಹಂಗೆ ನಿಂತು.
ಈ ಕಾಲಿಕ.
ಆಗಲ್ಲ, ಹೇಳಿ.
ಹತ್ರ ಸುನಿ.
ಇಬ್ರು
ಬರ್ತದೆ ಇರೋ, ನಿನಗೆ ಫುಲ್ ಬರ್ತದೆ ಇರೋ.
ಹಂಗೆ ಹಂಗೆ ಇದೆ, ಇದೆ.